Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 87ನೇ ಎಪಿಸೋಡಿನ second promo release ಆಗಿದೆ. ಈ ಪ್ರೋಮೋ ನೋಡತ್ತಿಗೆ ಹೆಂಗ ಅನಿಸ್ತಾ ಇದೆ ಅಂದ್ರೆ ಜಿಂತ ಜಿತ್ತ ಚಿತ್ತ ಚಿತ್ತ ಅಮ್ಮ ರಜತ್ ಕೊಡ್ತಿರುವಂತಹ ಕ್ವಾಟ್ಲೆ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ನಿಜವಾಗ್ಲೂ. ನಾನು ನಿನ್ನೆ ಉಗ್ರಂ ಮಂಜು ಚೈತ್ರ ಕುಂದಾಪುರ ಅವ್ರು ಕೊಟ್ಟಿದ್ದ ಕ್ವಾಟ್ಲೆ ನೋಡಿ ಏನ್ ಇಷ್ಟೊಂದೆಲ್ಲ ಮಾಡ್ತಿದಾರಲ್ಲ ಅಂದೆ. ಬಟ್ ಇವತ್ತು ರಜತ್ ಕೊಡ್ತಿರೋ ಕ್ವಾಟ್ಲೆ ನೋಡಿದ್ರೆ ಅದು ಏನೂ ಅಲ್ಲ. ಅಂದ್ರೆ ಉಗ್ರಂ ಮಂಜು ಚೈತ್ರ ಕುಂದಾಪುರ ಅವ್ರು ಮಾಡ್ತಿರೋದು ಏನೂ ಅಲ್ಲ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಕೊಡ್ತಾ ಇದಾರೆ. ಕಾರಣ ಇಷ್ಟೇ, ರಜತ್ ಅವರು ಇಷ್ಟೊಂದು ಅವಾಂತರ ಮಾಡಕ್ಕೆ ಮೇನ್ ಕಾರಣ, ನೀವೆಲ್ಲರೂ ಏನು ಫಸ್ಟ್ ಪ್ರೋಮೋ ನೋಡಿದ್ರಲ್ವಾ, ನೈಟಲ್ಲಿ ಎಬ್ಬರಿಸ್ಬಿಟ್ಟು ಅವರಿಗೆ ಬೆಡ್ ಕ್ಲೀನ್ ಮಾಡಿ ಹಾಡು ಹೇಳಿ ಅಡುಗೆ ಮನೇಲಿ ಹೋಗಿ ಕುಕ್ ಮಾಡಿ ಅದು ಮಾಡ್ಕೊಡಿ ಕಾಫಿ ಮಾಡ್ಕೊಡಿ ಅಂತೇಳಿ ನಮ್ಮ ಉಗ್ರಂ ಮಂಜು ಅವರು ಆಯ್ತಾ ತುಂಬ ಓವರಾಗಿ ಮಾಡ್ತಾ ಇದ್ರಲ್ಲ, ಅದನ್ನೆಲ್ಲ ಅನುಭವಿಸಿದಂತಹ ರಜತ್, ತ್ರಿವಿಕ್ರಮ್, ಮೋಕ್ಷಿತ, ಧನ್ರಾಜ್ ಹಾಗೆ ಭವ್ಯಗೌಡ ಇವರು ಫಿಕ್ಸ್ ಆಗ್ಬಿಟ್ರು. ನಿನ್ನೆ ರಾತ್ರಿನೇ ಫುಲ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ರಾತ್ರಿ ಎಲ್ಲ ನಮ್ಗೆ ಇಷ್ಟೊಂದು ಕೋಟ್ಲೆ ಕೊಟ್ಟಿದ್ದಾರೆ. ಓಕೆ, ಬೆಳಿಗ್ಗೆ ಹೆಂಗು ನೆಕ್ಸ್ಟ್ ನಮಗೆ ಟಾಸ್ಕ್ ಬರುತ್ತೆ, ನಮಗೆ ಟಾಸ್ಕ್ ಬಂದಾಗ ಇವರಿಗೆ ಸಖತ್ ಗೂಳ ಕೊಡಬೇಕು ಅಂತೇಳಿ ರಜತ್ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾ ಇದ್ದಾನೆ. ರಜತನ ಬಗ್ಗೆ ಒಂದು ಮಾತು ಹೇಳಲೇಬೇಕು. ನಮ್ಮ ಸುದೀಪ್ ಸರ್ ಅವರು ಹೇಳ್ದಂಗೆ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ಅವ್ರು ಎಷ್ಟೇ ರೂಢಾಗಿ ಮಾತಾಡಿದ್ರು ರಜತ್, ಎಷ್ಟೇ ಕೋಪ ಇದ್ರು ಕೂಡ ಸ್ವಲ್ಪ ಈ ಕಾಮಿಡಿ ಅನ್ನೋ ಒಂದು ಕಂಟೆಂಟ್ ರಜತ್ನಿಂದ ತುಂಬ ಬರುತ್ತೆ. ಅಂದರೆ ಆ ಕಾಮಿಡಿ ಎಲಿಮೆಂಟ್ ಅನ್ನೋದು ರಜತ್ತಿಗೆ ಮಾತಾಡ್ತಾ ಮಾತಾಡ್ತಾನೆ ಬಂದ್ಬಿಡುತ್ತೆ. ಅದು ಚೈತ್ರನ ಹತ್ರ ಇದೆಲ್ಲ ಕಂಟೆಂಟಿಂಗ್ ಮಾಡ್ತೀಯಲ್ವಾ, ಯಾಕೆ ಬಾಗಲ್ ತಗೊಂಡು ನುಂಗಿ ತೊಳಿತಾ ಇದ್ದೆ, ಇದೆಲ್ಲ ರಜತ್ ಒಂದು ಕೆಲವೊಂದು ಈ ಒನ್ ಲೈನ್ ಪಂಚ್ಗಳಿದಾವಲ್ಲ ರಜತ್, ನಾವು ನನಗೆ ತುಂಬ ಇಷ್ಟ ಆಗುತ್ತೆ. ರಜತ್ ಮಾತ್ರ ಇವತ್ತು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ರಜತ್ ಕೊಡೋ ಕ್ವಾಟ್ಲೆಗೆ ನಮ್ಮ ಚೈತ್ರ ಕುಂದಾಪುರು ಉಗ್ರಂ ಮಂಜು ಸುಸ್ತಾಗೋದಂತೂ ಗ್ಯಾರಂಟಿ. ಅದಲ್ಲದೆ ರೆಸ್ಟೋರೆಂಟ್ನ ಮ್ಯಾನೇಜರ್ ಆಗಿ ಆಯಿತಾ, ಈ ಮ್ಯಾನೇಜರ್ನಾಗಿ ತಗೊಂಡಿರೋದು ಯಾರನ್ನ ಗೊತ್ತಾ? ಗೌತಮಿನ. ಗೌತಮಿ ರೆಸ್ಟೋರೆಂಟ್ನ ಮ್ಯಾನೇಜರ್ ಆಗಿದ್ದಾರೆ. ಓಕೆ, ಗೌತಮಿ ಮ್ಯಾನೇಜರ್ ಆಗಿ ಮೋಕ್ಷಿತನ ಥರ ತುಂಬ ಚೆನ್ನಾಗಿ ಮಾಡ್ತಾರ ಅಂತ ಕೇಳೋದಾದ್ರೆ ಖಂಡಿತವಾಗೂ ಇಲ್ಲ. ಯಾಕೆಂದರೆ ಗೌತಮಿಗೆ ಒಂದು ಹಂತಕ್ಕೆ ಕೋಪ ಬಂದೇ ಬರುತ್ತೆ, ಒಂದು ಹಂತಕ್ಕೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ನೋಡೋಣ, ವೆಯ್ಟ್ ಮಾಡಿ ನೋಡಿದ್ರೆ ನಮಗೆ ಖಂಡಿತವಾಗೂ ಗೊತ್ತಾಗುತ್ತೆ. ಅದಲ್ಲದೆ ಮೇನ್ ನಾನು ಹೇಳ್ಬೇಕು ಅಂತ ಇರೋದು ಏನು ಅಂದರೆ, ರೆಡ್ ಸ್ಯಾರಿಲಿ ಆಯಿತಾ ನಮ್ಮ ಮೋಕ್ಷಿತ ಅವರು ಫುಲ್ ಮಿಂಚಿಂಗು, ಸೂಪರ್ ಡೂಪರಾಗಿ ಇವತ್ತು ಗೇಮ್ ಇರುತ್ತೆ. ನನಗನ್ಸೋ ಪ್ರಕಾರವಾಗಿ ತ್ರಿವಿಕ್ರಮ್ ಭವ್ಯಗೌಡ ಅವ್ರದ್ದೊಂದು ಸ್ವಲ್ಪ ಒಂದು ಪೇರ್ ಥರ ಹೋಗ್ಬೋದು. ಅದೇ ರೀತಿ ರಜತ್ ಮತ್ತು ಮೋಕ್ಷಿತದು ಒಂದು ಫನ್ ಎಲಿಮೆಂಟ್ ಥರ ಹೋಗ್ಬೋದು. ಸೂಪರ್ ಆಗಿರುತ್ತೆ ನೋಡೋಕ್ಕೆ. ಚಿಂದಿ ಚಿತ್ರಾನ್ನ ಬೊಂದಿ ಮೊಸರನ್ನ ಸೂಪರಾಗಿ ಮಾತಾಡ್ಕೊಂಡು ಮಾಡ್ತಾರೆ ನಾಲ್ಕು ಜನ. ತ್ರಿವಿಕ್ರಮ್ ಇರ್ಬೋದು, ಭವ್ಯಗೌಡ ಇರ್ಬೋದು, ಮತ್ತು ಮೋಕ್ಷಿತ ಇರ್ಬೋದು, ಅದೇ ರೀತಿ ರಜತ್ ಇರ್ಬೋದು. ತುಂಬ ಚೆನ್ನಾಗಿ ಆಯಿತಾ ಈ ಒಂದು ಗೇಮನ್ನ ನೆಕ್ಸ್ಟ್ ಲೆವೆಲಲ್ಲಿ ತಗೊಂಡೋಗ್ತಾರೆ. ಅದಲ್ಲದೆ ನನಗನ್ಸಿರೋ ಪ್ರಕಾರವಾಗಿ ತ್ರಿವಿಕ್ರಮ್ ಮತ್ತೆ ರಜತ್ ಇಬ್ರು ಕೂಡ ಮೋಕ್ಷಿತನ ಹಿಂದೆ ಓಡಾಡೋ ರೀತಿ, ಫ್ಲರ್ಟ್ ಮಾಡೋ ರೀತಿ, ಫನ್ ಮಾಡೋ ರೀತಿ ಎಲ್ಲ ಮಾಡ್ತಾರೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನೋಡೋಕೆ ಮಾತ್ರ ಇವತ್ತಿನ ಎಪಿಸೋಡು ಜಿಂತಾನೆ ಸೂಪರ್ ಆಗಿರುತ್ತೆ. ನಾನಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ ಎಪಿಸೋಡಿಗೆ. ಅದಲ್ಲದೆ ಏನು ಇವತ್ತು ವಾಶ್ರೂಮನ್ನು ಫುಲ್ ದಟ್ಟಿ ಮಾಡ್ತಾ ಇದ್ದಾರಲ್ವಾ, ನಿನ್ನೆ ಅವರು ವಾಶ್ರೂಮ್ ಕಡೆ ಬಂದೇ ಇರಲಿಲ್ಲ ಯಾರು, ನಮ್ಮ ಉಗ್ರಂ ಮಂಜು ಮತ್ತು ಭವ್ಯಗೌಡ, ಸಾರಿ ನಮ್ಮ ಗೌತಮಿ ಆಗಲಿ ಅವರೆಲ್ಲ ಈ ವಾಶ್ರೂಮ್ ತಂಟೆಗೆ ಬಂದಿರಲಿಲ್ಲ. ಬರೀ ಅವರು ತಿನ್ನೋದ್ರಲ್ಲೇ ಟೈಮ್ ಪಾಸ್ ಮಾಡಿಬಿಟ್ರು, ತಿನ್ನೋದ್ರಲ್ಲೇ ದಿನ ಮುಗಿಸ್ಬಿಟ್ರು. ಬಟ್ ರಜತ್ತು ಅಯ್ಯಯ್ಯೋ ಚಾನ್ಸೇ ಇಲ್ಲ. ಬಿಗ್ ಬಾಸ್ ಮನೆ ಅಲ್ದೇನೆ ಬಾತ್ರೂಮ್ ಕೂಡ ಬಿಡ್ತಾ ಇಲ್ಲ, ವಾಶ್ರೂಮ್ ಕೂಡ ಅಷ್ಟು ದಟ್ಟಿ ಮಾಡಿಡ್ತಾ ಇದ್ದಾರೆ. ಮೋಕ್ಷಿತ ಆಗ್ಬೋದು, ಆಮೇಲೆ ತ್ರಿವಿಕ್ರಮ್ ಆಗ್ಬೋದು, ಎಲ್ಲರೂ ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾ ಇದ್ದಾರೆ. ಈ ಪ್ರೋಮೋ ನೋಡಿದಾಗ ನಮಗೆ ಗೊತ್ತಾಗ್ತಾ ಇದೆ ಗೇಮು ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಇವತ್ತಿನ ಎಪಿಸೋಡು. ಮೋಕ್ಷಿತ, ತ್ರಿವಿಕ್ರಮ್ ಮತ್ತು ರಜತ್ ಈ ಮೂರೂ ಜನದ ಒಂದು ಕಾಂಬಿನೇಷನ್ ಏನಿದೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತೀನಿ. ಇವತ್ತು ತುಂಬ ಚೆನ್ನಾಗಿ ನೋಡೋಕ್ಕೆ ನಮಗೆ ಒಂಥರ ಹ್ಯಾಪಿಯಾಗಿ ಫೀಲ್ ಆಗ್ತೀವಿ. ಅಂದರೆ ಆ ಕಾಮಿಡಿ ಇರ್ಬೋದು, ಆ ಸ್ಕಿಟ್ ಇರ್ಬೋದು, ರಜತ್ ಅವ್ರು ಹೋಗಿ ಮೋಕ್ಷಿತನ ತೊಡೆ ಮೇಲೆ ಕುತ್ಕೊಳ್ಳೋದಿರ್ಬೋದು, ಅದೆಲ್ಲ ನೋಡೋಕ್ಕೆ ಸ್ವಲ್ಪ ಫನ್ನಿಯಾಗಿ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಅಂತೀನಿ. ಅದೇ ರೀತಿ ನಮ್ಮ ಧನರಾಜ್ ಅವರು ಹನುಮಂತಗೆ ನಿನ್ನೆ ಆಯ್ತಾ ಪಾಪ ಪ್ರತಿ ಸರಿ ಆಯ್ತಾ ತಿನ್ಸೋದ್ರಿಂದ ಹಿಡಿದು ಆಯ್ತಾ ಅವನ್ನ ಟವಲ್ ತಗೊಂಡೋಗಿ ಅವನು ಆಯ್ತಾ ಇದಕ್ಕೆ ಸ್ವಿಮ್ಮಿಂಗ್ ಪೂಲಲ್ಲಿ ಪದೇ ಪದೇ ಬೀಳೋನು, ಮತ್ತೆ ಎದ್ದು ಬಂದ ತಕ್ಷಣ ಡ್ರೈ ಮಾಡೋದಾಗಿರ್ಬೋದು, ಎಣ್ಣೆ ಮಸಾಜ್ ಮಾಡೋದಾಗಿರ್ಬೋದು ಹನುಮಂತಗೆ. ಪಾಪ ಧನರಾಜ್ ಅವರು ನಿನ್ನೆ ಫುಲ್ ಸೋತಾಗ್ಬಿಟ್ಟಿದ್ರು. ಇವತ್ತು ಬಿಡ್ತಾರ ಧನರಾಜು ಹನುಮಂತನ ಹಾಕೊಂಡು ಗುಮ್ತಿದ್ದಾರೆ ನೆಕ್ಸ್ಟ್ ಲೆವೆಲಲ್ಲಿ. ನೋಡಕ್ ಮಾತ್ರ ಸಖತ್ತಾಗಿದೆ. ಉಗ್ರಂ ಮಂಜು ಮತ್ತೆ ಚೈತ್ರ ಕುಂದಾಪುರ ಅವರು ಮಾಡಿದ್ ಏನೂ ಇಲ್ಲ ಈಗ ನೋಡಿದಾಗ ಅನಿಸ್ತಾ ಇದೆ. ಅವ್ರು ಮಾಡಿದ್ದು ಏನೂ ಅಲ್ಲ, ಅವ್ರು ಮಾಡಿದ ಕ್ವಾಟ್ಲೆ ಏನೇನೂ ಅಲ್ಲ ಅನಿಸ್ತಾ ಇದೆ. ರಾತ್ರಿ ಸುಮ್ಮನೆ ಮಲ್ಕೊಂಡಿದ್ದಿದ್ರೆ ಉಗ್ರಂ ಮಂಜು ಅವ್ರ ಟೀಮ್ ಏನಿದೆ, ಚೈತ್ರ ಕುಂದಾಪುರ ಅವ್ರ ಟೀಮು, ರಾತ್ರಿ ಅವ್ರನ್ನ ಮಲ್ಗಕ್ ಬಿಟ್ಟು ಸುಮ್ಮನೆ ಮಲ್ಕೊಂಡಿದ್ದಿದ್ರೆ ಇದೆಲ್ಲ ಬರ್ತಾನೆ ಇರಲಿಲ್ಲ. ಖಂಡಿತವಾಗೂ ಅವ್ರು ಇಷ್ಟೆಲ್ಲ ಮಾಡ್ತಾನೆ ಇರಲಿಲ್ಲ. ಏನು ರಜತ್, ತ್ರಿವಿಕ್ರಮ, ಮೋಕ್ಷಿತ ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ, ಇದನ್ನ ಮಾಡ್ತಾನೆ ಇರಲಿಲ್ಲ, ಸೈಲೆಂಟ್ ಆಗಿರೋರು. ಬಟ್ ಇವ್ರು ಯಾವಾಗ ರಾತ್ರಿ ಅವ್ರನ್ನ ಎಬ್ಬರಿಸಿ ಮಿಡ್ ನೈಟಲ್ಲಿ ನಮಗೆ ಬೆಡ್ ಕ್ಲೀನ್ ಮಾಡಿಕೊಡಿ, ಕಾಫಿ ಮಾಡಿಕೊಡಿ, ನಮಗೆ ಕುಕ್ ಮಾಡಿಕೊಡಿ, ಹಾಡು ಹೇಳಿ ಅಂದರು. ಇವ್ರು ಮೊದಲೇ ಟಯರ್ಡ್ ಆಗಿ ನಿದ್ದೆಲಿದ್ರು ಬೇರೆ ಆಯಿತಾ, ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ, ಬಿಗ್ ಬಾಸ್ ಹೌಸ್ ಪೂರ್ತಿ ಕ್ಲೀನ್ ಮಾಡಿದ್ರ, ಫುಲ್ ಟಯರ್ಡ್ ಆಗಿದ್ರು. ಇವ್ರಿಗೆ ಯಾವಾಗ ಕೋಪ ಬರೋಣ ಆವಾಗಲೇ ರಜತ್ ಅವ್ರು ಒಂದು ಮಾತು ಹೇಳ್ತಾರೆ, ನಾಳೆ ಬರಲಿ ಇವ್ರಿಗಿದೆ ಮಾಡ್ತೀನಿ ನೋಡಿ ಅಂತ. ಕರೆಕ್ಟಾಗಿ ಇವತ್ತು ಹಾಕ್ಕೊಂಡು ಗುಮ್ತಿದ್ದಾರೆ ಅಂತಲೇ ಹೇಳ್ಬೋದು. ರಜತ್ತು ಏನು ಗೊತ್ತಾ, ತುಂಬ ಚೆನ್ನಾಗಿ ಆಯಿತಾ ಬಿಗ್ ಬಾಸ್ ಮನೆಯಲ್ಲಿ ಹೇಳಿ ಮಾಡಿಸಿದಂಥ ಕಂಟೆಸ್ಟೆಂಟು ರಜತ್. ಏಕೆಂದರೆ ಕೋಪ ಇದೆ, ತಮಾಷೆ ಇದೆ, ಎಮೋಷನ್ನು ಇದೆ, ಮೂರೂ ಕೂಡ ಇದೆ. ಅಂದರೆ ಕೋಪ, ತಮಾಷೆ, ಎಮೋಷನ್ ಈ ಮೂರೂ ಕೂಡ ತುಂಬಿದ ಒಂದು ಫುಲ್ ಪ್ಯಾಕೇಜ್ ಯಾರು ಅಂದ್ರೆ ರಜತ್ ಅವ್ರು ಅಂತ ಹೇಳ್ತೀನಿ. ರಜತ್ ಅವ್ರನ್ನ ಎಲ್ಲಾದರೂ ಬಿಗ್ ಬಾಸ್ ಮನೆಗೆ ಡೇ ಒನ್ನಿಂದನೇ ಕಳಿಸಿದ್ರೆ ಖಂಡಿತವಾಗೂ ವಿನ್ ಆಗುವಂಥ ಕ್ಯಾಂಡಿಡೇಟ್ ರಜತ್ ಅಂತ ಹೇಳ್ತೀನಿ. ವಿನ್ನೇ ಆಗೋರು ರಜತ್ ಅವರು ಡೇ ಒನ್ನಿಂದ ಬಂದಿದ್ರು. ಆ ಕೆಪಾಸಿಟಿ ರಜತ್ಗಿದೆ.
ಯಾಕೆಂತಂದ್ರೆ ರಜತ್ತಲ್ಲಿ ಏನು ಗೊತ್ತಾ, ಸ್ಪಾಟಿನೆಸ್ ಆಗಿ ಬರುತ್ತೆ. ಸ್ಪಾಟ್ ಯಾವ್ದು ಏನು ಲೆಕ್ಕಾಚಾರ ಹಾಕೊಂಡು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಯಾವುದು ಮಾಡಲ್ಲ ರಜತ್ತು. ಕೋಪನ ಹಿಂಗೆ ಅನ್ನೋದ್ರಲ್ಲಿ ಬರುತ್ತೆ, ಸಂತೋಷನ ಹಿಂಗೆ ಅನ್ನೋದ್ರಲ್ಲಿ ಬರುತ್ತೆ, ಆಯಿತಾ? ಹಂಗಾಗಿ ರಜತ್ ಅವರು ನಿಜವಾಗ್ಲೂ ಈ ಒಂದು ಏನು ಟಾಸ್ಕ್ ಇದೆ, ಈ ರೆಸ್ಟೋರೆಂಟ್ ಟಾಸ್ಕ್ ಇದೆ, ಖಂಡಿತವಾಗೂ ಇವ್ರೀಗ ಗೆಸ್ಟಾಗಿ ಏನು ಬರ್ತಿದ್ದಾರೆ ಇವತ್ತು, ಇವ್ರು ಗೆಸ್ಟಾಗೇ ಇರಲ್ಲ. ಅಯ್ಯಯ್ಯೋ, ನೆಕ್ಸ್ಟ್ ಲೆವೆಲಲ್ಲಿ ಬಿಗ್ ಬಾಸ್ ಮನೆನ ಚಿಂದಿ ಚಿತ್ರಾನ್ನ ಮಾಡ್ತಾರೆ ರಜತ್ ಅವರು. ನೋಡುವಂತಹ ಪ್ರೇಕ್ಷಕರಿಗೆ ಪೈಸಾ ಉಸುಲ್ ಅಂತೀನಿ. ಯಾಕೆಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡೋದು ಅದೇನೆ, ಅದು ರಜತ್ ಮಾಡಲಿ, ಅದು ಮೋಕ್ಷಿತ ಮಾಡಲಿ, ಅದು ತ್ರಿವಿಕ್ರಮ್ ಮಾಡಲಿ, ಭವ್ಯಗೌಡ ಮಾಡಲಿ, ನಮಗೆ ಬೇಕಾಗಿರೋದು ಏನು ಹೇಳಿ? ಎಂಟರ್ಟೈನ್ಮೆಂಟ್. ಎಂಟರ್ಟೈನ್ಮೆಂಟ್ ಯಾರು ಮಾಡಿದ್ರು ಕೂಡ ನಮ್ಮ ಕರ್ನಾಟಕ ಜನತೆ ಅವ್ರಿಗೆ ಓಟ್ ಹಾಕ್ತಾರೆ ಅಂತೀನಿ. ಖಂಡಿತವಾಗೂ ಇವತ್ತಿನ ಎಂಟರ್ಟೈನ್ಮೆಂಟು ಎಲ್ಲರಿಗೂ ಇಷ್ಟ ಆಗುತ್ತೆ. ಅದಲ್ಲದೆ ಮೋಕ್ಷಿತ ಯಾವತ್ತೂ ಕೂಡ ಆಯಿತಾ ಹಂಗೆಲ್ಲ ಮಾತಾಡಲ್ಲ, ಬಟ್ ಇವತ್ತು ರೆಡ್ ಸ್ಯಾರಿ ಹಾಕ್ಕೊಂಡು ತುಂಬ ಪಾಶ್ ಆಗಿ ಸ್ಟೈಲಿಶ್ ಆಗಿ ಬಂದಿದ್ದಾರೆ. ಅದು ಹೋಟೆಲಿಗೆ welcome ಮಾಡ್ತಾ ಇದ್ದಾರೆ, ಚೈತ್ರ ಕುಂದಾಪುರ ಅವರು welcome ಮಾಡ್ಕೊಳ್ತಾ ಇದ್ದಾರೆ. ನೋಡೋಣ ತ್ರಿವಿಕ್ರಮ್ ಮತ್ತು ರಜತ್ ಮತ್ತು ಮೋಕ್ಷಿತ ಈ ಮೂರು ಜನದ ಕಾಂಬಿನೇಷನ್ ಹೇಗಿರುತ್ತೆ, ಅದೇ ರೀತಿ ನಮ್ಮ ಧನರಾಜ್ ಅವ್ರದ್ದು ಹೇಗಿರುತ್ತೆ, ಹಾಗೆ ಭವ್ಯಗೌಡ ಅವ್ರದ್ದು ಹೇಗಿರುತ್ತೆ. ಈ ಮೂರು ಜನದ ಒಂದು ಏನು ಗೊತ್ತಾ, ಎಲ್ಲರೂ ಕೂಡ ಫನ್ನಿಯಾಗಿ ತಮಾಷೆಯಾಗಿ ಇವತ್ತಿನ ಒಂದು ಎಪಿಸೋಡ್ನ ನಡೆಸ್ಕೊಡ್ತಾರೆ. ನಿನ್ನೆ ನಾವೇನೇನು ನೋಡಿದ್ದು ಅದು ಬರೀ ಜಸ್ಟ್ ಸ್ಯಾಂಪಲ್ಲು. ಇವತ್ತಿದೆ ಮಾರಿ ಹಬ್ಬ. ಇವತ್ತು ಮಾತ್ರ ನಮ್ಮ ಉಗ್ರಂ ಮಂಜು ಚೈತ್ರ ಕುಂದಾಪುರ ಅವ್ರಿಗೆ ನಿಜವಾಗ್ಲೂ ಒಂದು ಗತಿ ಕಾಣಿಸ್ತಾರೆ ರಜತ್ತು ಮತ್ತು ತ್ರಿವಿಕ್ರಮ್ ಅಂತೇಳಿ ನಮಗೆ ಗೊತ್ತಾಗ್ತಾ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ನ 87ನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ಇದು. ನನ್ನ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.